ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, Maruti Suzuki Omni car ಕಳಿಸ್ಕೊಟ್ಟಿದ್ರಲ್ಲ van.
ಹೌದು ಸರ್.
ಮಾಡೆಲ್ ಸರ್ ಇದು?
ಮಾಡೆಲ್ 2003 sir.
Okay, owner?
Owner ನಾಲ್ಕು ಸರ್.
ತೊಗೊಳ್ಳೋ ಐದನೇ ಓನರಾ?
ಹೌದು ಸರ್.
ಓಕೆ, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ?
ರನ್ನಿಂಗ್ ಅದು ಹಳೆ ಗಾಡಿ ಅಲ್ಲ ಸರ್.
ಹಾಂ ಹಾಂ, ಎಲ್ಲ ಬಂದೈತೆ ರೀ ಮೀಟ್ರ್?
ಹಾಂ.
ಓಕೆ ಸರ್, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರಾಸು ಏನಾಗಿಲ್ವಾ?
ಹಾಂ, ಅಂಥದ್ದೇನಾಗಿಲ್ಲ ಸರ್. ಹಾಂ ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಹೆಲ್ಮೆಟ್ ಐತ್ರಿ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್, ಹಾಂ, ಸಾರಿ ಸರ್, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್.
ಲ್ಯಾಪ್ಸ್ ಆಗೈತ್ರಾ?
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ನಾವು ಕಟ್ಟಲಿಲ್ಲ.
ಹಾಂ ಹಾಂ.
ಹಾಂ, ಇನ್ನೀಗ FC ಇದೆ, FC 28ರವರೆಗಿದೆ.
Okay.
Insurance ತೊಗೊಂಡವ್ರು ಕಟ್ಟಬೇಕು.
ಓಕೆ ಸರ್, ಟೈರ್ ಕಂಡೀಷನ್ ಹೆಂಗೈತೆ ರೀ?
ಅದೆಲ್ಲ ಚೆನ್ನಾಗಿದೆ sir, 70%.
Okay sir, engine condition ಎಲ್ಲ ಕರೆಕ್ಟ್ ಐತ್ರಾ?
ಹಾಂ.
ಓಕೆ, MPF ಇಂಜನಾ ಏನು ಸರ್ ಇದು, ಕಾರ್ಬಿಟ್ರಾ?
MPFI, MPFI.
MPF ಐನಾ?
ಹೌದು.
ಓಕೆ ಸರ್, ಏನು ಬರುತ್ತೆ ಸರ್ ಸೀಟಿಂಗ್ ಇದಕ್ಕೆ? 5 ಸೀಟ್ರಾ, 7+1, 8 seater?
5 5.
5 ಬರುತ್ತಾ?
ಹ್ಞೂ.
ಓಕೆ, ಸಿಸ್ಟಮ್ ಇದೆ, ಮ್ಯೂಸಿಕ್ ಸಿಸ್ಟಮು?
ಮ್ಯೂಸಿಕ್ ಸಿಸ್ಟಮ್ ಏನಿಲ್ಲ.
ಏನಿಲ್ವಾ?
ಇಲ್ಲ ಇಲ್ಲ, ಏನಿಲ್ಲ.
ಓಕೆ, ಇದಷ್ಟರಲ್ಲಿ ಸೀಟ್ ಕವರ್ ಅವತ್ತೆಲ್ಲ ಕರೆಕ್ಟಾಗಿದೆಯಾ?
ಅದೆಲ್ಲ ತೊಂದರೆ ಇಲ್ಲ, ಚೆನ್ನಾಗಿದೆ.
ಓಕೆ ಸರ್, ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಹೌದು ಸರ್, ಹೌದು.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಅದಕ್ಕೆ ರೇಟ?
ರೇಟ್ ಅದಕ್ಕೆ ಒಂದು 75 ಹೇಳ್ತೀರಿ ಸರ್, 75.
75,000?
ಹ್ಞೂ.
ಓಕೆ ಸರ್, ಕೊಡೋ ರೇಟು ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದವ್ರಿಗೆ ಫೈನಲ್ ಒಂದೇ ರೇಟ್ ಸರ್, 65 ಬಂದರೆ ಕೊಡೋದು ಅಷ್ಟೇ. ಒಂದೇ ರೇಟ್, ನೋ ಬಾರ್ಗೇನ್.
65 ಇವಾಗ ಇವಾಗ.
ಹ್ಞೂ.
ಹ್ಞೂ, ಓಕೆ, ಇನ್ಶೂರೆನ್ಸ್ ಎಲ್ಲ ಅವರೇ ಕಟ್ಕೋಬೇಕಾ?
ಹೌದು.
ಓಕೆ ಸರ್, 65,000 ನಿಮ್ಗೆ ಕೊಟ್ಟು ಇನ್ಶೂರೆನ್ಸ್ ಕಟ್ಕೋಬೇಕು.
ಹಾಂ.
ನೀವೇ ಕಟ್ಕೊಡೋದಾದರೆ?
ನಾವೇ ಕಟ್ಟಿ ಕೊಡೋದಾದರೆ 68, 68.
68,000 ಕಟ್ಕೊಟ್ಟು ಕೊಡ್ತೀರಾ?
ಹ್ಞೂ, ಹೌದು.
CC ಸಮೇತ?
ಹೌದು.
ಓಕೆ ಸರ್, ತಮ್ಮ ಲೊಕೇಶನ್ನು?
ಲೊಕೇಶನ್ ಉಪ್ಪಿನಂಗಡಿ.
ಓಕೆ ಸರ್, ಇದೇ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿಕೊಡಿ ಸರ್, ಓಕೆನಾ?
ಆಯಿತು, ಓಕೆ.
ಓಕೆ, ಗಾಡಿ ಮಾತ್ರ ಅಗದಿ ಕರೆಕ್ಟ್ ಸ್ಮೂತಾಗಿ ಇಂಜನ್ ಕಂಡೀಷನ್ ಇದೆ ತಾನೇ ಸರ್ ಇದು?
ಹೌದು ಸರ್, ಹೌದು, ಅದು ಚೆನ್ನಾಗಿದೆ.
Okay sir. Okay sir, thank you, update.
ಹೌದು ಹಾಂ.